ಕರ್ನಾಟಕ ರಾಜ್ಯ ಸರ್ಕಾರ ಆಸ್ಪತ್ರೆಯ ಆವರಣದಲ್ಲಿರುವಂತಹ ಎಲ್ಲ ಜನೌಷಧಿ ಕೇಂದ್ರಗಳನ್ನು ಮುಚ್ಚುತ್ತ ಇದೆ ಹಿಂದೆ ಶರಣಗೌಡ ಪಾಟೀಲ್ ಅವರು ವೈದ್ಯಕೀಯ ಶಿಕ್ಷಣ ಸಚಿವರು ಹೇಳಿಕೆಯನ್ನು ಕೊಟ್ಟಿದ್ರು ನಾವು ಜನೌಷಧಿ ಕೇಂದ್ರಗಳನ್ನು ಮುಚ್ಚುತ್ತೀವಿ ಅಂತ ಹೇಳಿದರು ಇದನ್ನು ಅವರು ಮಾಡಿ ತೋರಿಸಿದ್ದಾರೆ ಜನೌಷಧಿ ಕೇಂದ್ರಗಳು ಕೇವಲ ಆಸ್ಪತ್ರೆಯಲ್ಲಿ ಇರುವಂಥ ರೋಗಿಗಳಿಗೆ ಮಾತ್ರ ಅಲ್ಲ ಆಸ್ಪತ್ರೆಗೆ ಬರುವಂಥ ರೋಗಿಗಳ ಪರಿಹಾರ ಪರಿವಾರದವರು ಅಕ್ಕಪಕ್ಕದ ಊರಿನವರು ಆಸುಪಾಸಿನ ವಾರ್ಡಿನವರು ಎಲ್ಲರೂ ಕೂಡ ಯಾವುದೇ ಒಂದು ಜಾಗದಲ್ಲಿ ಜನೌಷಧಿ ಕೇಂದ್ರ ಇದ್ರೆ ಕೂಡ ಅದನ್ನು ಖರೀದಿ ಮಾಡ್ತಾರೆ ಜನೌಷಧಿ ಕೇಂದ್ರ ಇರುವಂತದೇ ನೂರು ರೂಪಾಯಿಯ ಮಾತ್ರೆಯನ್ನು ಮೂರು ರೂಪಾಯಿಯಲ್ಲಿ ಕೊಡೋದಕ್ಕೆ ಸಾವಿರ ರೂಪಾಯಿಯ ಔಷಧಿಯನ್ನು ನೂರು ರೂಪಾಯಿಯಲ್ಲಿ ಕೊಡೋದಕ್ಕೆ ಕೇಂದ್ರ ಸರ್ಕಾರ ಇವತ್ತು ಹದಿನೈದು ಸಾವಿರ ಜನೌಷಧಿ ಕೇಂದ್ರಗಳನ್ನು ದೇಶದಾದ್ಯಂತ ಮಾಡಿದೆ ಇನ್ನೂ ಹತ್ತು ಸಾವಿರ ಜನೌಷಧಿ ಕೇಂದ್ರಗಳನ್ನು ಮಾಡುವುದಕ್ಕೆ ಈಗಾಗಲೇ ಕಾರ್ಯಾಚರಣೆ ಆರಂಭ ಮಾಡಿದೆ ಇಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಇವತ್ತು ಸುತ್ತೋಲೆ ಹೊರಡಿಸಿ ನಾವು ಇನ್ನು ಮುಂದೆ ಜನೌಷಧಿ ಕೇಂದ್ರಗಳನ್ನು ಮಾಡುವುದೇ ಇಲ್ಲ ಅಂತಂದರೆ ನಿಮ್ಮ ಉದ್ದೇಶ ಇದು ಶಾಮೀಲಾಗಿದ್ದೀರಿ ಯಾವ ಫಾರ್ಮಸ್ಯುಟಿಕಲ್ ಇಂಡಸ್ಟ್ರಿಯವರ ಜೊತೆ ಶಾಮೀಲಾಗಿ ನೀವು ಔಷಧಿ ಕೇಂದ್ರಗಳನ್ನು ಮುಚ್ಚುತ್ತಾ ಇದ್ದೀರಿ ಇದು ನಮ್ಮ ಮುಂದಿರುವಂಥ ಪ್ರಶ್ನೆ ಅದಕ್ಕಾಗಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ ನೀವು ಯಾರಿಗೆ ಫ್ರೀ ಮೆಡಿಸಿನ್ ಕೊಡ್ತೀರಿ ಕೊಡಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ರು ಸರ್ಕಾರಿ ಆಸ್ಪತ್ರೆಯಲ್ಲಿ ನೀವು ಫ್ರೀ ಮೆಡಿಸಿನ್ ಕೊಡ್ತೀರಿ ನೀವು ಕೊಡೋದಕ್ಕೆ ನಮ್ದೇನು ಇಲ್ಲ ಆದರೆ ಔಷಧಿ ಕೇಂದ್ರಗಳನ್ನು ಯಾಕೆ ಮುಚ್ತೀರಿ ಅದರಲ್ಲಿ ಕೇವಲ ಪೇಷಂಟ್ಗಳು ಅಲ್ಲಿ ಆಸ್ಪತ್ರೆಯಲ್ಲಿ ಇರುವವರು ಮಾತ್ರ ತಗೊಳ್ಳೋದಲ್ಲ ಔಷಧಿ ಬೇರೆಯವರು ತಗೋತಾರೆ ಎಲ್ರಿಗೂ ಅನುಕೂಲ ಆಗುತ್ತೆ ಅದಕ್ಕಾಗಿ ನಾನು ಆಗ್ರಹ ಮಾಡ್ತೀನಿ ಜನೌಷಧಿ ಕೇಂದ್ರಗಳನ್ನ ಯಥಾ ಸ್ಥಿತಿಯಲ್ಲಿ ಮುಂದುವರಿಸಬೇಕು ಕೇಂದ್ರ ಸರ್ಕಾರ ಕೊಡುವಂತ ಇನ್ನೂ ಹೆಚ್ಚು ಔಷಧಿ ಕೇಂದ್ರಗಳನ್ನ ರಾಜ್ಯ ಸರ್ಕಾರ ತಗೋಬೇಕನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ ಬೆಂಗಳೂರು ಅನ್ನುವಂತ ಪದದಲ್ಲಿ ಲ್ಯಾಂಡ್ ಮಾಫಿಯಾ ಇದೆ ರಾಮನಗರ ಹೆಸರು ತೆಗೆದಿಡುವ ತೆಗ್ದಿರುವಂತದ್ದೇ ಬೆಂಗಳೂರು ಸೇರಿಸಿರುವಂತದೇ ಲ್ಯಾಂಡ್ ಮಾಫಿಯಾದ ಕಾರಣಕ್ಕಾಗಿ ಇವತ್ತು ಬೆಂಗಳೂರಿನ ಸುತ್ತಮುತ್ತ ಯಾರು ಲ್ಯಾಂಡ್ ಅವರಿಗೆ ರಾಮನಗರ ಹೆಸರು ಬೇಕಾಗಿಲ್ಲ ಅವರಿಗೆ ಬೆಂಗಳೂರು ಹೆಸರು ಬೇಕು ಯಾಕಂದ್ರೆ ಅವರ ಜಮೀನಿಗೆ ವ್ಯಾಲ್ಯೂ ಬರಬೇಕು ಈ ಕಾರಣಕ್ಕಾಗಿ ಇವತ್ತು ರಾಮನಗರ ಜಿಲ್ಲೆಯ ಹೆಸರನ್ನ ತೆಗೆದು ಲ್ಯಾಂಡ್ ಮಾಫಿಯಾದ ಶಕ್ತಿಗಳು ದೊಡ್ಡ ದೊಡ್ಡ ಕುಲಗಳು ಇವತ್ತು ರಾಮನಗರ ಬೆಂಗಳೂರು ಅನ್ನುವಂಥ ಹೆಸರನ್ನು ಇಡ್ತಾ ಇದ್ದಾರೆ ಇದರ ಹಿಂದೆ ಇರುವಂಥದ್ದು ಲ್ಯಾಂಡ್ ಇದೆ ಇದರ ಹಿಂದೆ ಇರುವಂಥದ್ದು ರೈತರ ಜಮೀನನ್ನು ಕಿತ್ಕೊಂಡು ಬೇರೆಯವರಿಗೆ ಕೊಡುವಂಥದ್ದು ಲೇಔಟ್ಗಳನ್ನು ಮಾಡುವಂಥದ್ದು ಇಂಡಸ್ಟ್ರಿಗಳು ಕೊಡುವಂಥದ್ದು ಬಿಲ್ಡರ್ಸ್ಗೆ ಕೊಡುವಂಥ ಒಂದು ದೊಡ್ಡ ಶಕ್ತಿ ಷಡ್ಯಂತ್ರ ಇದರ ಹಿಂದೆ ಇದೆ ಅದಕ್ಕೆ ನಾನು ಆಗ್ರಹ ಮಾಡ್ತೀನಿ ರಾಮನಗರ ಹೆಸರನ್ನು ಆಗಿ ಮೂಡಿಸ್ಕೋಬೇಕು ಆ ಜಿಲ್ಲೆಯವರು ಕೂಡ ಇದಕ್ಕೆ ಶಕ್ತಿಯನ್ನು ಜೋಡಿಸಬೇಕು ಆಗ್ರಹ ಮಾಡಬೇಕನ್ನುವಂಥ ವಿನಂತಿಯನ್ನು ನಾನು ಆ ಜಿಲ್ಲೆಯ ರಾಮನಗರದ ಜನಕ್ಕೆ ನಾನು ಮಾಡ್ತಾ ಇದ್ದೀನಿ